ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನ Vijayendra ಹೇಳಿದ್ದಾರೆ.
Vijayendra ಯಾರ್ರೀ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗೆ ಗೊತ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, ಬಿ ಜೆ ಪಿ ಲೆಟರ್ ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ ನಾನು. ಇಂಥವೆಲ್ಲ ನಕಲಿ ನಾಟಕಗಳು, ಇವನು ಫೇಕ್ ನ್ಯೂಸ್ಗಳನ್ನು ಕ್ರಿಯೇಟ್ ಏನು ಮಾಡ್ಸಲಕತ್ತಾನ Vijayendra. ಅವ್ನು ಕೆಲವೊಂದು ಮೀಡಿಯಾದವ್ರು ಸಪೋರ್ಟ್ ಇರ್ಬೋದು, ಯಾಕೆಂದ್ರೆ Vijayendra ನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನು ಕರ್ನಾಟಕ ಲೂಟಿ ಮಾಡಿ
ಹಾಗಿದ್ರೆ ನಿಮ್ಗೆ
ಸರ್ ಈಗ ವಿವರಣೆ ಕೊಟ್ಟು ಸರ್ ಈಗ
ಹಣ ಮಾಡಿಲ್ಲ.
ಬಂದಿಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್.
ವಿವರಣೆ ಕೊಟ್ಟಿದ್ದೀರಲ್ಲ ಸರ್,
ಅದು ಏನು
Yatnal ಸರ್, ಹಾಗಿದ್ರೆ ನಿಮ್ಗೆ ನೋಟಿಸ್ ಬಂದಿಲ್ಲ
ರಾಜ್ಯದಲ್ಲಿ ಆಗ್ತಿರುವಂತ ಎಲ್ಲಾ ಬೆಳವಣಿಗೆ ಬಗ್ಗೆ ಕೊಟ್ಟಿದ್ದೀರ ಸರ್ ವಿವರಣೆ.
ನೋಡಿ, ನಾ ಹೇಳ್ತೇನೆ, ನಾ ಏನಾರು ಹೇಳಿನ ನಿಮಗೆ? ಹೇಳ್ರಿ ನೋಡೋಣ. ನೋಟಿಸಿಗೆ ಉತ್ತರ ಕೊಡೋದಿಲ್ಲ, ಹತ್ತು ಇಪ್ಪತ್ತಕ್ಕೆ ಏನಾರು ಎಲ್ಲಾರು ಹೇಳಿನ? ನಿಂಬಲ್ಲಿ ಏನಾರು ದಾಖಲೆ ಇದಾವ? ಮತ್ತು ನೀವು ಯಾಕೆ ಹೊಡಿತಾ ಇದ್ದೀರಿ? ಒಂದು ವಾರನಿಂದ ಹೊಡಿತಾ ಇದ್ದೀರಿ. ಹಾಂ, ಸುಮ್ಮ ಸುಮ್ಮನೆ ಹೊಡಿದ? ನಿಮಗೆ Vijayendra ಬೇಕಾಗಿತ್ತಲ್ಲ, ನಮಗೆ
ಅಲ್ಲ ಸರ್, ಹಾಗಿದ್ರೆ ಬಂದಿಲ್ಲ ಸರ್,
ಸರ್ ಈಗ
ಗುರ್ತೈತೆ.
ನೋಟಿಸ್ ಬಂದಿಲ್ಲ ಸರ್ ಹಾಗಿದ್ರೆ ನಿಮ್ಗೆ ನೋಟಿಸ್.
ಸರಿ ವಿವ ಸರಿ
ನಾ ಅದನ್ನೇನು ಹೇಳೋದಿಲ್ಲ. ಯಾವ ನೋಟಿಸದ್ದು ನಿಮ್ಗೆ ಸೋಕಾಜ್ ನೋಟಿಸದ್ದು ಕೊಟ್ಟಲ್ಲ, ಅವನಿಗೆ ಹೋಗಿ ಕೇಳ್ರಿ.
ವಿವರಣೆ ಕೊಟ್ಟಿದ್ದೀರಾ ಸರ್?
ಸರ್ ಇವತ್ತು ಸಭೆ ಸರ್, ಸಭೆ ಸೇರ್ತಾರೆ ಸರ್ ಕುಮಾರ್ ಬಂಗಾರಪ್ಪ ಮನೇಲಿ ಸರ್.
ಈಗ ಅಲ್ಲೇ ಅಲ್ಲೇ ಹೋಗ್ತೀವಿ ಈಗ ಅಲ್ಲೇ
ಹೋರಾಟ ಮುಂದುವರಿತಾ ಸರ್ ನಿಮ್ದು ಪ್ರತ್ಯೇಕವಾಗಿ?
ನಾವು ಈಗ ಇವತ್ತು ನಿರ್ಣಯ ಮಾಡ್ತೀವಿ ಅನ್ನೋದು.
ಸರ್ ಹೇಳಿದ್ದಾರೆ ಸರ್, ನೋಟಿಸ್ ಕೊಟ್ಟಿದ್ದಾರೆ, ಅವರು ಕೂಡ ಉತ್ತರ ಕೊಟ್ಟಿದ್ದಾರೆ ಮಾತನ್ನ Vijayendra ಹೇಳಿದ್ದಾರೆ.
Vijayendra ಯಾರ್ರೀ? ನಾವು ನೋಟಿಸ್ ಕೊಟ್ಟಾರ, ಉತ್ತರ ಕೊಟ್ಟಾರ, ಇವನಿಗೆ ಹೆಂಗೆ ಗೊತ್ತಾಯ್ತು? ಇವ ಏನು ಮ್ಯಾನೇಜ್ ಮಾಡ್ಲಕತ್ತಾನ? ಹಿಂದೊಮ್ಮೆ ನಕಲಿ ನೋಟಿಸ್ ಬಂದಿತ್ತು ನನಗೆ, ಬಿ ಜೆ ಪಿ ಲೆಟರ್ ಪ್ಯಾಡೇ ಬೇರೆ ಇತ್ತು, ಅದಕ್ಕೆ ಕ್ಯಾರೇ ಇರಲಿಲ್ಲ ನಾನು. ಇಂಥವೆಲ್ಲ ನಕಲಿ ನಾಟಕಗಳು, ಇವನು ಫೇಕ್ ನ್ಯೂಸ್ಗಳನ್ನು ಕ್ರಿಯೇಟ್ ಏನು ಮಾಡ್ಸಲಕತ್ತಾನ Vijayendra. ಅವ್ನು ಕೆಲವೊಂದು ಮೀಡಿಯಾದವ್ರು ಸಪೋರ್ಟ್ ಇರ್ಬೋದು, ಯಾಕೆಂದ್ರೆ Vijayendra ನ ಸಾಕಟ್ಟು ಅವ್ರು ಅನುಕೂಲ ಮಾಡ್ಕೊಂಡಿರ್ಬೋದು. ನಾವು ಬಡವ ರಾಜಕಾರಣಿಗಳು, ಅವ್ರಂಗೇನು ಕರ್ನಾಟಕ ಲೂಟಿ ಮಾಡಿ
ಹಾಗಿದ್ರೆ ನಿಮ್ಗೆ
ಸರ್ ಈಗ ವಿವರಣೆ ಕೊಟ್ಟು ಸರ್ ಈಗ
ಹಣ ಮಾಡಿಲ್ಲ.
ಬಂದಿಲ್ಲ ಸರ್, ನೋಟಿಸ್ ಬಂದಿಲ್ಲ ಸರ್.
ವಿವರಣೆ ಕೊಟ್ಟಿದ್ದೀರಲ್ಲ ಸರ್,
ಅದು ಏನು
Yatnal ಸರ್, ಹಾಗಿದ್ರೆ ನಿಮ್ಗೆ ನೋಟಿಸ್ ಬಂದಿಲ್ಲ
ರಾಜ್ಯದಲ್ಲಿ ಆಗ್ತಿರುವಂತ ಎಲ್ಲಾ ಬೆಳವಣಿಗೆ ಬಗ್ಗೆ ಕೊಟ್ಟಿದ್ದೀರಾ ಸರ್ ವಿವರಣೆ.
ನೋಡಿ, ನಾ ಹೇಳ್ತೇನೆ, ನಾ ಏನಾರು ಹೇಳಿನ ನಿಮಗೆ? ಹೇಳ್ರಿ ನೋಡೋಣ. ನೋಟಿಸಿಗೆ ಉತ್ತರ ಕೊಡೋದಿಲ್ಲ, ಹತ್ತು ಇಪ್ಪತ್ತಕ್ಕೆ ಏನಾರು ಎಲ್ಲಾರು ಹೇಳಿನ? ನಿಂಬಲ್ಲಿ ಏನಾರು ದಾಖಲೆ ಇದಾವ? ಮತ್ತು ನೀವು ಯಾಕೆ ಹೊಡಿತಾ ಇದ್ದೀರಿ? ಒಂದು ವಾರನಿಂದ ಹೊಡಿತಾ ಇದ್ದೀರಿ. ಹಾಂ, ಸುಮ್ಮ ಸುಮ್ಮನೆ ಹೊಡಿದ? ನಿಮಗೆ Vijayendra ಬೇಕಾಗಿತ್ತಲ್ಲ, ನಮಗೆ
ಅಲ್ಲ ಸರ್, ಹಾಗಿದ್ರೆ ಬಂದಿಲ್ಲ ಸರ್,
ಸರ್ ಈಗ
ಗುರ್ತೈತೆ.
ನೋಟಿಸ್ ಬಂದಿಲ್ಲ ಸರ್ ಹಾಗಿದ್ರೆ ನಿಮ್ಗೆ ನೋಟಿಸ್.
ಸರಿ ವಿವ ಸರಿ
ನಾ ಅದನ್ನೇನು ಹೇಳೋದಿಲ್ಲ. ಯಾವ ನೋಟಿಸದ್ದು ನಿಮ್ಗೆ ಸೋಕಾಜ್ ನೋಟಿಸದ್ದು ಕೊಟ್ಟಲ್ಲ, ಅವನಿಗೆ ಹೋಗಿ ಕೇಳ್ರಿ.
ವಿವರಣೆ ಕೊಟ್ಟಿದ್ದೀರಾ ಸರ್?
ಸರ್ ಇವತ್ತು ಸಭೆ ಸರ್, ಸಭೆ ಸೇರ್ತಾರೆ ಸರ್ ಕುಮಾರ್ ಬಂಗಾರಪ್ಪ ಮನೇಲಿ ಸರ್.
ಈಗ ಅಲ್ಲೇ ಅಲ್ಲೇ ಹೋಗ್ತೀವಿ ಈಗ ಅಲ್ಲೇ
ಹೋರಾಟ ಮುಂದುವರಿತಾ ಸರ್ ನಿಮ್ದು ಪ್ರತ್ಯೇಕವಾಗಿ?
ನಾವು ಈಗ ಇವತ್ತು ನಿರ್ಣಯ ಮಾಡ್ತೀವಿ ಅನ್ನೋದು.